ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಇದೀಗ ರಾಜ್ಯ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬಜೆಟನ್ನೇ ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರ, ಅದರಲ್ಲೂ ಪ್ರದೇಶ Congress ಪಕ್ಷ ಇದೀಗ ಕೇಂದ್ರದ ವಿರುದ್ಧ ಸೆಡ್ಡು ಹೊಡೆದಿದೆ. ಸಂಘರ್ಷ ಮತ್ತು ಹೋರಾಟದ ರೂಪುರೇಷೆಗಳನ್ನು ಪ್ರತಿಭಟಿಸಿದೆ. ಜೊತೆಗೆ ಈ ಬಜೆಟ್ನಿಂದ ರಾಜ್ಯಕ್ಕೆ ದೊಡ್ಡ ಅನ್ಯಾಯವಾಗಿದ್ದು, ಇದರ ವಿರುದ್ಧ ಶಾಸಕರು, ಸಚಿವರು ಮತ್ತು ಸಂಸದರ ದಂಡಿನ ಜೊತೆ ದೆಹಲಿಯಲ್ಲಿ ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಂಗಳದಲ್ಲೇ ಪ್ರತಿಭಟನೆಯನ್ನು ನಡೆಸುವುದಾಗಿ ಘೋಷಣೆ ಮಾಡಿದೆ. ಇದರಿಂದಾಗಿ ಲೋಕಸಭಾ ಚುನಾವಣೆಗಳ ಬೆನ್ನಲ್ಲೇ ಕೇಂದ್ರದಿಂದ ರಾಜ್ಯಕ್ಕಾಗ್ತಿರುವ ಅನ್ಯಾಯವನ್ನು ಎಫೆಕ್ಟಿವ್ ಆಗಿ ಎಕ್ಸ್ಪೋಸ್ ಮಾಡೋದಕ್ಕೆ, ಅದನ್ನು ಬಹಿರಂಗಪಡಿಸೋದಕ್ಕೆ ಒಂದು ರಣತಂತ್ರವನ್ನು ಹೆಣೆದಿದೆ. ಹಾಗಾದರೆ ಇದು ಎಷ್ಟರ ಮಟ್ಟಿಗೆ BJP ಗೆ ಬರುವ ಮತಗಳನ್ನು ಕಟ್ ಮಾಡಬಹುದು? ರಾಮನ ಅಲೆಯ ಮಧ್ಯೆ ಈ ಒಂದು ರಾಜ್ಯ ಸರ್ಕಾರದ ಅಥವಾ Congress ಪಕ್ಷದ ತಂತ್ರ ಎಷ್ಟರ ಮಟ್ಟಿಗೆ ಜನರ ಮೇಲೆ ಪರಿಣಾಮವನ್ನು ಬೀರಬಹುದು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೇ, ಇವತ್ತು Karnataka ಪ್ರದೇಶ Congress ಸಮಿತಿ ಒಂದು ರಣತಂತ್ರವನ್ನು ಘೋಷಿಸಿತು. ಕೇಂದ್ರ ಸರ್ಕಾರ ನಿನ್ನೆ ಮಂಡಿಸಿರುವ ಬಜೆಟ್ ಅನ್ನು ಆಧರಿಸಿ ಕೇಂದ್ರದ ವಿರುದ್ಧ ನೇರ ಸಂಘರ್ಷ, ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರವೇ, ಕೇಂದ್ರದ ವಿರುದ್ಧ Congress ಪಕ್ಷವೇ ನೇರ ಸಂಘರ್ಷಕ್ಕಿಳಿಯುವುದರ ಮೂಲಕ ಈ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಒಂದು ಹೈ ವೋಲ್ಟೇಜ್ ಕ್ಯಾಂಪೇನ್ ಅನ್ನ, ಒಂದು ಹೈ ವೋಲ್ಟೇಜ್ ಸಮರವನ್ನ ಕೇಂದ್ರದ ವಿರುದ್ಧ, BJP ಯ ವಿರುದ್ಧ, ಪ್ರಧಾನಿಯವರ ವಿರುದ್ಧ, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಪ್ರಕಟ ಮಾಡಿದ್ದೆ ಇವತ್ತಿನ ಒಂದು ವೈಶಿಷ್ಟ್ಯ. ಹಾಗಾದರೆ ಅನ್ಯಾಯ ಏನು? ಒಂದು ಕಡೆ ಭಾರತೀಯ ಜನತಾ ಪಕ್ಷ ಧರ್ಮ, ಅಯೋಧ್ಯ ಈ ಥರದ ಕೆಲವು ಭಾವನಾತ್ಮಕ ಘೋಷಣೆಗಳನ್ನು ಆಧರಿಸಿ ಮತಗಳನ್ನು ಪಡೀಲಿಕ್ಕೆ ಪ್ರಯತ್ನವನ್ನು ಪಟ್ಟರೆ, ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಹಕ್ಕುಗಳ ನಿರಾಕರಣೆ ಆಗಿದೆ. ಕನ್ನಡಿಗರ ಹಕ್ಕುಗಳನ್ನು ನಿರಾಕರಿಸಿದ್ದಾರೆ. ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ. ಕರ್ನಾಟಕದ ಅಸ್ಮಿತೆಗೆ ಧಕ್ಕೆ ಬಂದಿದೆ. ಕರ್ನಾಟಕದ ಹಕ್ಕಿನ ಪಾಲನ್ನ ಕೇಂದ್ರ ಸರ್ಕಾರ ಕಸಿದಿದೆ, ಕರ್ನಾಟಕದ ಹೊಟ್ಟೆಯ ಮೇಲೆ ಹೊಡೆದಿದೆ ಎನ್ನುವ ಸಂಗತಿಯನ್ನ ಸಂಪೂರ್ಣ ಪ್ರಾದೇಶಿಕವಾಗಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಒಂದು ಬಾಣದ, ತಿರುಗು ಬಾಣದ ರೂಪದಲ್ಲಿ ಪ್ರಯೋಗ ಮಾಡೋದಕ್ಕೆ Congress ಪಕ್ಷ ಈಗ ಸಿದ್ಧತೆಯನ್ನ ನಡೆಸಿದೆ. ಹಾಗಾದರೆ ವಿವರಗಳೇನು? ಇವತ್ತು DK Shivakumar ಅವರು, ಕೆಪಿಸಿಸಿ ಅಧ್ಯಕ್ಷರು, ಇದರ ಕುತೂಹಲಕಾರಿ ವಿವರಗಳನ್ನು ಮನದಟ್ಟು ಆಗುವ ರೀತಿಯಲ್ಲಿ ಅವರು ಅದನ್ನು ಪ್ರಕಟಿಸಿದರು. ಅಂದರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಂಡಿಸಿರುವ ಬಜೆಟ್ಟು ಇಪ್ಪತ್ತು ನಾಲ್ಕು ಲಕ್ಷ ಕೋಟಿ ಕೇಂದ್ರದ ಬಜೆಟ್. ಅದೇ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೈದು ಲಕ್ಷ ಕೋಟಿ, ಸರಿಸುಮಾರು ದುಪ್ಪಟ್ಟಾಗಿದೆ.
ಆಗ ನಮಗೆ ರಾಜ್ಯದ ಪಾಲು ಸಿಗ್ತಾ ಇದ್ದಿದ್ದು ನಲವತ್ತಾರು ಸಾವಿರ ಕೋಟಿ. ಈಗ ಬಜೆಟ್ ದುಪ್ಪಟ್ಟಾಗಿರೋದ್ರಿಂದ ಈಗಲೂ ಕೂಡ ನಮಗೆ ಬರಬೇಕಾಗಿರೋ ಹಣ ದುಪ್ಪಟ್ಟಾಗಬೇಕು. ಸರಿಸುಮಾರು ತೊಂಬತ್ತು ಲಕ್ಷ ಕೋಟಿ ಕರ್ನಾಟಕದ ಪಾಲು ಬರಬೇಕು ಲೆಕ್ಕಾಚಾರದ ಪ್ರಕಾರ. ಆದರೆ ಬರ್ತಿರೋದೆಷ್ಟು? ಕೇವಲ ಐವತ್ತು ಸಾವಿರ ಕೋಟಿ ರೂಪಾಯಿ. ಅಂದರೆ ರಾಜ್ಯಕ್ಕೆ ಹೇಗೆ ಸತತವಾಗಿ ಕೇಂದ್ರ ಸರ್ಕಾರ ಅನ್ಯಾಯವಾಗ್ತಿದೆ ಅನ್ನೋದನ್ನು ಕೇಂದ್ರದ ಗಮನ ಸೆಳೆಯಲಿಕ್ಕೆ, ರಾಜ್ಯದ ಜನರ ಮನವರಿಕೆಯನ್ನು ಮಾಡಿಕೊಡೋದಕ್ಕೆ, ಜೊತೆಗೆ ಹೆಚ್ಚು ಟ್ಯಾಕ್ಸನ್ನು ಕೇಂದ್ರಕ್ಕೆ ಕಟ್ತಿರುವಂಥ ಇನ್ನಿತರೆ ರಾಜ್ಯದ ಮುಖ್ಯಮಂತ್ರಿಗಳೂ ಕೂಡ ಇಂಥದ್ದೊಂದು ಪ್ರತಿಭಟನೆಯ ಹಾದಿಯನ್ನು ಹಿಡಿಬೇಕು ಅನ್ನೋದು ಅನ್ನೋದಕ್ಕೆ ಒಂದು ಮಾರ್ಗದರ್ಶನವನ್ನು ಹಾಕಿಕೊಡೋದಕ್ಕೆ ಒಂದು ತಂತ್ರವನ್ನು ರೂಪಿಸಲಾಗಿದೆ. ಖುದ್ದು ಮುಖ್ಯಮಂತ್ರಿಗಳು ಈ ಪ್ರತಿಭಟನೆಯ ಸಾರಥ್ಯವನ್ನು ವಹಿಸ್ತಿರೋದು ಒಂದು ಅಪರೂಪದ ಪ್ರತಿಭಟನೆ. ಈವರೆಗೆ ಕೇಂದ್ರದಿಂದ ರಾಜ್ಯದ ಪಾಲಿಗೆ ಬರ್ತಿಲ್ಲ ಸರಿಯಾಗಿ ಹಣ, ಅಲ್ಲಿ ರಾಜ್ಯಕ್ಕೆ ಕೊಡ್ತಿರೋ ಅನುದಾನ ಸಾಕಾಗ್ತಿಲ್ಲ ಅನ್ನೋದು ಒಂದು ಕೂಗಿತ್ತು. ರಾಜ್ಯದ ಹಕ್ಕನ್ನು ಕೇಂದ್ರ ಕಸ್ಕೋತಿದೆ ಅನ್ನೋದು ಕೂಗಿತ್ತು. ಈಗ ಅಕ್ಷರಶಃ ಬೀದಿ ಕಾಳಗ. ಈಗ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ DK Shivakumar ಪತ್ರ ಬರೆದಿದ್ದಾರೆ, ನಾವು ಧರಣಿ ಮಾಡಬೇಕು, ನೂರ ಮೂವತ್ತಾರು ಎಂ ಎಲ್ ಎಗಳು, ಸಚಿವರು, ಒಬ್ಬ ಸಂಸತ್ ಸದಸ್ಯರು, ಖುದ್ದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ದೆಹಲಿನಲ್ಲಿ ಧರಣಿ ಮಾಡ್ತೀವಿ, ಈ ಧರಣಿಗೆ ಜಾಗವನ್ನು ಕೊಡಿ, ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬಂದು ಧರಣಿ ಮಾಡ್ತೀವಿ ಅಂತ ಪತ್ರವನ್ನು ಬರೆದಿದ್ದಾರೆ. ನೇರ ಮುಖಾಮುಖಿ ನೇರವಾಗಿ ಸಡ್ಡನ್ನು ಹೊಡೆದಿದ್ದಾರೆ. ಹೀಗಾಗಿ ಸತತವಾಗಿ ಈವರೆಗೆ ಹದಿನಾಲ್ಕನೇ ಹಣಕಾಸು ಆಯೋಗ ನಾಲ್ಕು ಪಾಯಿಂಟ್ ಏಳು ಒಂದು ಪ್ರತಿಶತದಷ್ಟು ಪಾಲನ್ನು ರಾಜ್ಯಕ್ಕೆ ಕೊಡಬೇಕು ಅಂದರೆ ಹದಿನೈದನೇ ಆಯೋಗ ಅದನ್ನು ಮೂರು ಪಾಯಿಂಟ್ ಅದೆಷ್ಟೋ ಚಿಲ್ಲರೆಗೆ ಇಳಿಸಿದೆ. ಇದರಿಂದ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಕರ್ನಾಟಕಕ್ಕೆ ಆಗಿದೆ. ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಸಲ್ಲಬೇಕಾದಂತಹ ಹಕ್ಕನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಬಲವಾದಂತಹ ಆರೋಪವನ್ನು DK Shivakumar ಅವರು ಮಾಡಿದರು. ಇಲ್ಲಿ ಮುಖ್ಯವಾಗಿ ಸರಿಸುಮಾರು ನಾಲ್ಕು ಲಕ್ಷ ಕೋಟಿ ರೂಪಾಯಿಯಷ್ಟು ತೆರಿಗೆ ಕೇಂದ್ರಕ್ಕೆ ಹೋಗುತ್ತೆ. ಅದರಲ್ಲಿ ನಮಗೆ ಸಿಗ್ತಿರೋದು ಐವತ್ತು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ಮಾತ್ರ. ಇದರ ಜೊತೆಗೆ ಇಡೀ ದೇಶದಲ್ಲೇ ಮಹಾರಾಷ್ಟ್ರ ಬಿಟ್ಟರೆ ಎರಡನೆಯ ರಾಜ್ಯ ಜಿ ಎಸ್ ಟಿಯನ್ನು ಕಟ್ತಿರುವಂತಹ, ಎರಡನೆಯ ಒಂದು ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸನ್ನು ಕೊಡ್ತಿರುವಂತಹ ರಾಜ್ಯ ಕರ್ನಾಟಕ ಆಗಿದೆ. ಸುಮಾರು ನೂರು ರೂಪಾಯಿಗೆ ಕರ್ನಾಟಕಕ್ಕೆ ದಕ್ತಿರೋದು ಕೇವಲ ಹದಿಮೂರು ರೂಪಾಯಿ ಮಾತ್ರ. ಎಂಬತ್ತ ಏಳು ರೂಪಾಯಿ ಟ್ಯಾಕ್ಸು ಏನಾಗ್ತಾ ಇದೆ? ಉತ್ತರ ಭಾರತದ ರಾಜ್ಯಗಳಿಗೆ ಟ್ಯಾಕ್ಸನ್ನು ಕೊಡೋದಕ್ಕೆ ನಾವು ಜಿ ಎಸ್ ಟಿ ಕಟ್ಟಬೇಕಾ ಎನ್ನುವ ಪ್ರಶ್ನೆ ಎದುರಾಗಿದೆ. ಇದು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸನ್ನು ಕಟ್ತಿರುವಂತಹ ಮತ್ತು ಕಡಿಮೆ ಮಟ್ಟದಲ್ಲಿ ಕೇಂದ್ರದ ಪಾಲನ್ನು ಪಡಿತಿರುವಂತಹ ಎಲ್ಲ ರಾಜ್ಯಗಳು ಇದೀಗ ಕೇಂದ್ರದ ವಿರುದ್ಧ ಒಗ್ಗಟ್ಟಿನ ಪ್ರತಿಭಟನೆ ನಡೆಸುವಂತಹ ಕಾಲ ಬಂದಿದೆಯಾ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ರೀತಿಯ ದೊಡ್ಡ ರಾಜಕೀಯ ಸಂಘರ್ಷಕ್ಕೆ ಈ Congress ನ ರಣತಂತ್ರ, Karnataka Congress ನ ರಣತಂತ್ರ ಕಾರಣ ಆಗುತ್ತಾ ಅನ್ನುವಂತಹ ಒಂದು ದೊಡ್ಡ ವಿಚಾರಕ್ಕೆ, ದೊಡ್ಡ ವಿಚಾರಕ್ಕೆ ಇದು ಒಂದು ವೇದಿಕೆಯನ್ನು ಸಜ್ಜುಗೊಳಿಸಿದೆ. ಇದು ಇತ್ತೀಚಿನ ದಿನಗಳಲ್ಲೇ ಒಂದು ಹೊಸ ರೀತಿಯ ವಿನೂತನ ರೀತಿಯ ಪ್ರತಿಭಟನೆ. ಕೇಂದ್ರದ ವಿರುದ್ಧ ರಾಜ್ಯ ಬೀದಿಗೆ ಬಂದು ಧರಣಿಗೆ ಕೂರುವಂತಹ ಒಂದು ಸಿಸ್ಟಮ್ಮು ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಇದೆ. ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಹಕ್ಕನ್ನು ಕೇಂದ್ರ ಸರ್ಕಾರ ಕಸಿದ್ರೆ ಅದು ಯಾವ ಸ್ಥಿತಿಗೆ ಬರ್ಬೋದು, ರಾಜ್ಯಗಳು ಆರ್ಥಿಕವಾಗಿ ವೀಕ್ ಆಗೋದಿಲ್ವಾ, ಹಾಗಾದರೆ ಇದಕ್ಕೆ ಸೊಲ್ಯೂಷನ್ ಏನು ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಭಟನೆ ಡೆಫಿನೆಟ್ಲಿ ದೊಡ್ಡ ಮಟ್ಟದಲ್ಲಿ ಕಾವನ್ನು ಪಡ್ಕೊಳ್ಳುತ್ತೆ. ಜನರ ಮೇಲೆ ಪರಿಣಾಮವನ್ನು ಬೀರುವ ರೀತಿಯಲ್ಲಿ ಈ ಒಂದು ಪ್ರತಿಭಟನೆ ನಡೆಸೋದಕ್ಕೆ ತಂತ್ರವನ್ನು ರೂಪಿಸಲಾಗ್ತಿದೆ. ಬರಗಾಲದ ಹಿನ್ನೆಲೆಯಲ್ಲಿ ಕೇಂದ್ರದಿಂದ ಚಿಕ್ಕಾಸು ಕೂಡ ಬಂದಿಲ್ಲ. ಹಾಗೆಯೇ ನರೇಗಾ ಯೋಜನೆಯಲ್ಲಿ ಮಾನವ ದಿನಗಳನ್ನು ನೂರಿಂದ ನೂರೈವತ್ತು ರೂಪಾಯಿಗೆ ಹೆಚ್ಚು ಮಾಡಿ ಅಂತ ಹೇಳಿದರೂ ಕೂಡ ಕೇಂದ್ರ ಸರ್ಕಾರ ಅದಕ್ಕೆ ಸ್ಪಂದಿಸಿಲ್ಲ. ಅಂದರೆ ಬರಗಾಲದ ಹಿನ್ನೆಲೆಯಲ್ಲಿ ಕೇಂದ್ರದಿಂದ ಒಂದು ಚಿಕ್ಕಾಸಿನ ನೆರವು ಕೂಡ ರಾಜ್ಯಕ್ಕೆ ಸಿಕ್ಕಿಲ್ಲ. ಭದ್ರಾ ಮೇಲ್ದಂಡೆಯ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರ ಕೋಟಿ ರೂಪಾಯಿನ ಕೊಡ್ತೀನಿ ಅಂದ್ರೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಹದಿನಾಲ್ಕನೇ ಹಣಕಾಸು ಆಯೋಗ ಐದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಹೆಚ್ಚುವರಿ ಗ್ರ್ಯಾಂಟನ್ನು ಕೊಡಬೇಕು ಅಂತ ರೆಕಮೆಂಡ್ ಮಾಡಿದರೂ ಒಂದು ಪೈಸಾ ಕೊಟ್ಟಿಲ್ಲ. ಬೆಂಗಳೂರಿಗೆ ಮೆಟ್ರೋ ರೈಲಿಗೆ ಸಹಾಯ ಕೊಟ್ಟಿಲ್ಲ, ವರ್ತುಲ ರೈಲಿಗೆ ಸಹಾಯವನ್ನು ಕೊಟ್ಟಿಲ್ಲ, ನೀರಾವರಿ ವಿಚ ಯೋಜನೆಗಳ ವಿಚಾರದಲ್ಲಿ ಕಳಸಾ ಬಂಡೂರಿ ಮೇಕೆದಾಟು ವಿಚಾರದಲ್ಲಿ ಯಾವುದೇ ಸಹಾಯ ಕೇಂದ್ರದಿಂದ ಬಂದಿಲ್ಲ. ಈ ಎಲ್ಲ ಇಶ್ಯೂಸ್ಗಳು ಅದನ್ನು ಇಟ್ಕೊಂಡು, ಸಬ್ಜೆಕ್ಟನ್ನು ಇಟ್ಕೊಂಡು ಬಿ ಜೆ ಪಿಯನ್ನು ಎದುರಾಗಿ ಅದನ್ನು ಫೈಟ್ ಮಾಡೋದಕ್ಕೆ Congress ಒಂದು ತಂತ್ರವನ್ನು ರೂಪಿಸಿದೆ. ಈ ಒಂದು ಈ ಒಂದು ತಂತ್ರವನ್ನು, ರಣಕಹಳೆಯನ್ನು ಬಿ ಜೆ ಪಿ ಹೇಗೆ ಎದುರಿಸಿತು, ಅವರ ತಂತ್ರಗಳೇನು, ಪ್ರತಿತಂತ್ರಗಳೇನು ಎನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.